ನಮಸ್ಕಾರ ವೀಕ್ಷಕರೇ, BG plus Pakka Suddi ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ದೇಶದ ಭವಿಷ್ಯ ಯುವಜನತೆ ಕೈಯಲ್ಲಿದೆ. ಯುವಜನತೆ ದುಶ್ಚಟಗಳಿಗೆ ಬಲಿಯಾಗದೆ ಸನ್ಮಾರ್ಗದಲ್ಲಿ ನಡೆಯಬೇಕು ಎಂದು ತಾಲೂಕು ಕಾನೂನು ಸೇವಾ ಸಮಿತಿ ಅಧ್ಯಕ್ಷರು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮಂಜುನಾಥ್ ಆರ್ ಅವರು ಹೇಳಿದರು. kushtagi ಪಟ್ಟಣದ ಬಸವ ಭವನದಲ್ಲಿ ಬುಧವಾರ ಪೊಲೀಸ್ ಇಲಾಖೆ, ತಾಲೂಕು ಕಾನೂನು ಸೇವಾ ಸಮಿತಿ ಹಾಗೂ ತಾಲೂಕು ವಕೀಲರ ಸಂಘ ಇವರ ಸಹಯೋಗದಲ್ಲಿ ಮಾದಕ ವಸ್ತು ನಿಷೇಧ ಕುರಿತು ನಡೆದ ಜಾಗೃತಿ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂಬ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರ ಸಂದೇಶ ಜಾಗೃತಗೊಳಿಸಿತು. ಆ ಒಂದು ವಾಕ್ಯಗಳಿಂದ ಎಷ್ಟೋ ಜನ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಳ್ಳಲು ಪ್ರೇರಣೆಯಾಯಿತು. ಹಾಗಾಗಿ ಯುವಜನರು ದುಶ್ಚಟಗಳಿಗೆ ಬಲಿಯಾಗದೆ ದೇಶಾಭಿಮಾನ ಬೆಳೆಸಿಕೊಂಡು ಸನ್ಮಾರ್ಗದಲ್ಲಿ ನಡೆದರೆ ಭವಿಷ್ಯದ ಭಾರತ ಸದೃಢವಾಗಿರುತ್ತದೆ ಎಂದು ಕರೆ ನೀಡಿದರು.
ಯುವ ಯುವ ಜನತೆ ಅಂದ್ರೆ ಯುವ ಈ ಒಂದು ಯುವ ಜನತೆ ನಮ್ಮ ದೇಶದ ಭವಿಷ್ಯ ಇದೆ. ಆ ಒಂದು ಭವಿಷ್ಯವನ್ನು ಸಾಧ್ಯವಾದಷ್ಟು ಸರಿಯಾದ ದಿಕ್ಕಿನೆಡೆಗೆ ನಾವು ಕರ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಈ ದೇಶ ಸದೃಢವಾಗಿ ನಿಲ್ಲಲಿಕ್ಕೆ ಸಾಧ್ಯತೆ ಇದೆ ಅನ್ನೋ ಒಂದು ಭರವಸೆಯೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ಕೊಂಡಿದ್ದೀವಿ. ನಮ್ಮೆಲ್ಲ ಸಭಿಕರು ತಮ್ಮ ಮಾತುಗಳಲ್ಲಿ ಸ್ಪಷ್ಟವಾಗಿ ಹೇಳಿದರು, ಮಾದಕ ವಸ್ತುಗಳು ಯಾವ್ಯಾವುದು, ಅದರ ಸೇವನೆಯಿಂದ ಏನೇನಾಗುತ್ತೆ, ಕೇವಲ ಮಾದಕ ಸೇವನೆಯನ್ನು ಮಾಡುವಂತಹ ವ್ಯಕ್ತಿಯ ಮೇಲ್ಗಡೆ ಅಷ್ಟೇ ದುಷ್ಪರಿಣಾಮ ಆಗುವಂಥದ್ದಲ್ಲ, ಅವರ ಕುಟುಂಬದ ಮೇಲ್ಗಡೆ ಆಗುವಂಥದ್ದು, ಆ ಒಂದು ಸಮಾಜದ ಮೇಲ್ಗಡೆ ಆಗುವಂಥದ್ದು, ಎಲ್ಲ ಪರಿಣಾಮಗಳ ಬಗ್ಗೆನೂ ಕೂಡ ಅವ್ರು ತಿಳಿಸ್ಕೊಟ್ಟಿದ್ದಾರೆ. ಹಾಗೇನೆ ಅದಕ್ಕೆ ಪರಿಹಾರ ಮಾರ್ಗಗಳನ್ನು ಕೂಡ ಅವರು ಹೇಳಿದ್ದಾರೆ. ಯಾ ಅಂತ ಒಂದು ಮಾದಕ ಸ ದ್ರವ್ಯ ಸಾಗಾಣಿಕೆ ಇರ್ಬೋದು, ಮಾರಾಟ ಇರ್ಬೋದು, ಸೇವನೆ ಮಾಡುವಂಥದ್ದು ಇರ್ಬೋದು, ಅಂಥದ್ದೆಲ್ಲಾದ್ರೂ ಕಂಡು ಬಂದಾಗ ನಾವೇನ್ ಮಾಡ್ಬೇಕು, ಸೊ ನಾವು ಮಾಡೋದ್ರಿಂದ ನಮಗೇನಾದ್ರು ತೊಂದರೆ ಆಗುತ್ತೆ, ಅದ್ರ ಬಗ್ಗೆನೂ ಕೂಡ ನಮ್ಮ ಸಹೋದರರು ಕೂಡ ಕ್ಲಿಯರ್ ಆಗಿ ತಮಗೆ ತಿಳಿಸ್ಕೊಟ್ಟಿದ್ದಾರೆ. ಅವ್ರ ಮಾತಿನಲ್ಲಿ ಒಂದು ಪ್ರಸ್ತಾಪವನ್ನು ಮಾಡಿದ್ರು. ನಮ್ಮ ದೇಶ ಕಂಡಂತ ಅತ್ಯಂತ ಗೌರವಾನ್ವಿತ ವಿಜ್ಞಾನಿಯಾದಂತಹ ವ್ಯಕ್ತಿ, ದೇಶಕ್ಕೋಸ್ಕರ ತನ್ನ ಇಡೀ ಜೀವನವನ್ನ ಮುಡುಪಾಗಿಟ್ಟಂತಹ ವ್ಯಕ್ತಿ ಅಬ್ದುಲ್ ಕಲಾಂ ಅವರ ಬಗ್ಗೆ ಅವ್ರ ಮಾತಿನಲ್ಲಿ ಪ್ರಸ್ತಾಪ ಮಾಡಿದ್ರು. ಹಾಗೆಯೇ ಈ ದೇಶವನ್ನ ಇಡೀ ಪ್ರಪಂಚ ತಿರುಗಿ ನೋಡುವಂತೆ ಮಾಡಿದಂತಹ ಒಬ್ಬ ಯುವಕರ ಬಗ್ಗೆನೂ ಕೂಡ ಅವರು ಪ್ರಸ್ತಾಪ ಮಾಡಿದ್ರು. ಸ್ವ ಮಾನ್ಯ ಗುರುಗಳಾದಂತಹ ಸ್ವಾಮಿ ವಿವೇಕಾನಂದರ ಬಗ್ಗೆ. ಸ್ವಾಮಿ ವಿವೇಕಾನಂದರ ಬಗ್ಗೆ ನೆನಪು ಮಾಡಿಕೊಂಡಾಗ ತಾವೆಲ್ಲರೂ ವಿದ್ಯಾರ್ಥಿ ಮಿತ್ರರಾಗಿರೋದ್ರಿಂದ ಹಾಗೂ ಇತ್ತೀಚಿನ ತಮ್ಮೆಲ್ಲರಿಗೂ ಕೂಡ ಸಾಮಾಜಿಕ ಮಾಧ್ಯಮಗಳ ಬಗ್ಗೆ ಗೊತ್ತಿರಬಹುದು. ಹಾಗೇನೆ ತಾವೆಲ್ಲ ಟಿವಿ ಮಾಧ್ಯಮಗಳನ್ನು ಕೂಡ ತಾವು ನೋಡ್ತಾ ಇರ್ತೀರಿ, ಸಾಕಷ್ಟು ಅಡ್ವರ್ಟೈಸ್ಮೆಂಟ್ಗಳನ್ನು ಕೂಡ ತಾವು ನೋಡ್ತಾ ಇರ್ತೀರಿ. ಆ ಅಡ್ವರ್ಟೈಸ್ಮೆಂಟ್ಗಳನ್ನ ಗಮನದಲ್ಲಿಟ್ಕೊಂಡು ಸ್ವಾಮಿ ವಿವೇಕಾನಂದರನ್ನ ಒಂದು ಒಮ್ಮೆ ನಾವು ಯೋಚನೆ ಮಾಡಿದಾಗ ನಮಗೆ ಬರುವಂತ ಯೋಚನೆಗಳ ಯೋಚನೆ ಏನಂದ್ರೆ, ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನು ಹೇಳಿದ್ರು, ಹೇಳ್ಬೋದಾ ಯಾರಾದ್ರು ದೇಶದ ಬಗ್ಗೆ, ದೇಶದ ಯುವ ಜನತೆ ಬಗ್ಗೆ? ಹೇಳಿ ಎದ್ದೇಳಿ ಒಂದ್- ಒಟ್ಟಿಗೆ ಒಂದೇ ಕಂಟಿನ್ಯೂಸ್ ಆಗಿ ಹೇಳೋದು ಬೇಡ. ಸ್ವಾಮಿ ವಿವೇಕಾನಂದರ ಮಾತುಗಳನ್ನ, ಆ ನುಡಿಗಳನ್ನ ಇವತ್ತು ನಾವು ಮಾಧ್ಯಮದಲ್ಲಿ ನೋಡ್ತಾ ಇರುವಂತಹ ಅಡ್ವರ್ಟೈಸ್ಮೆಂಟ್ಗಳಿಗೆ ಹೋಲಿಕೆ ಮಾಡ್ಕೊಂಡು ನಾವು ಸ್ವಲ್ಪ ಯೋಚನೆ ಮಾಡಿ ನೋಡೋಣ. ವಿಮರ್ಶೆ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಯಾಕೆಂದ್ರೆ ಸರಿ ಯಾವುದು, ಕೆಟ್ಟದ್ದು ಯಾವುದು ಅಂತ ನಮಗೆ ಅರ್ಥ ಆಗ್ಬೇಕಂದ್ರೆ ನಮ್ಮಲ್ಲಿ ಆ ಕ್ರಿಟಿಸೈಸಿಂಗ್ ಮೆಂಟಾಲಿಟಿ ನಮ್ಮಲ್ಲಿ ಇರಬೇಕಾಗುತ್ತೆ. ಆ ಒಂದು ಪರಾಮರ್ಶಿಸುವಂತಹ ಮನಸ್ಥಿತಿ ನಮ್ಮಲ್ಲಿ ಇದ್ರೆ ಮಾತ್ರ ನಮಗೆ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು ಅನ್ನೋದನ್ನ ನಾವು ಪ- ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಸ್ವಾ ಮಾನ್ಯ ಸ್ವಾಮೀಜಿಗಳು ಹೇಳಿದಂತ ಮಾತುಗಳನ್ನ ಕೆಲವೊಂದಿಷ್ಟು ನಾನು ಈ ದಿನ ಈ ಒಂದು ಕಾಲಘಟ್ಟದಲ್ಲಿ ನಾನು ಯಾವ ರೀತಿ ಪರಿವರ್ತನೆ ಮಾಡಿದ್ರೆ ಸಮಾಜಕ್ಕೆ ಯಾವ ರೀತಿ ಪರಿಣಾಮ ಆಗ್ಬೋದು ಅನ್ನೋದನ್ನ ಒಮ್ಮೆ ಯೋಚನೆ ಮಾಡೋಣ. ಏಳಿ ಎದ್ದೇಳಿ, ಗುಟ್ಕಾ ತಿನ್ನುವವರೆಗೂ ನಿಲ್ಲಬೇಡಿ ಅಲ್ವಾ? ಏಳಿ ಎದ್ದೇಳಿ, ಮದ್ಯಪಾನ ಮಾಡುವವರೆಗೂ ನಿಲ್ಲಬೇಡಿ. ಏಳಿ ಎದ್ದೇಳಿ, ಧೂಮಪಾನ ಮಾಡುವವರೆಗೂ ನಿಲ್ಲಬೇಡಿ. ಏಳಿ ಎದ್ದೇಳಿ, ಗಾಂಜಾ, ಅಫೀಮು, ಮಾದಕ ವಸ್ತುಗಳನ್ನ ತಗೊಳ್ಳೋವರೆಗೂ ಕೂಡ ನಿಲ್ಲಬೇಡಿ. ಏಳಿ ಎದ್ದೇಳಿ, ಕೊನೆಗೆ ಮಣ್ಣಿಗೆ ಸೇರುವವರೆಗೂ ನಿಲ್ಲಬೇಡಿ. ಹೇಗಿದೆ ಇದು? ಪೂಜ್ಯನೀಯ ಗುರುಗಳು ಹೇಳಿರುವಂತಹ ಮಾತೇನು? ಯಾವ ಕಾರಣಕ್ಕೋಸ್ಕರ ಹೇಳಿದ್ರು? ಯಾವ ಸಂದರ್ಭದಲ್ಲಿ ಹೇಳಿದ್ರು? ಆ ಒಂದು ಸಮಯದಲ್ಲಿ ನಮ್ಮ ದೇಶ ಯಾವ ಸ್ಥಿತಿನಲ್ಲಿ ಅಂತೇಳಿ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟಗಳು ನಡೀತಾ ಇತ್ತು. ಅಂತಹ ಸಮಯದಲ್ಲಿ ಕೇವಲ ಹಿರಿಯರು, ಮುತ್ಸದ್ದಿಗಳು ಅಂತವ್ರು ಮಾತ್ರ ಈ ಒಂದು ಸ್ವಾತಂತ್ರ್ಯ ಹೋರಾಟದಲ್ಲಿ ತಾವು ತಲ್ಲೀನರಾಗಿದ್ರು. ಆ ಸಂದರ್ಭದಲ್ಲಿ ಗುರುಗಳಿಗೆ ಅನ್ನಿಸ್ತು, ಕೇವಲ ಹಿರಿಯರಿಂದ, ಮುತ್ಸದ್ದಿಗಳಿಂದ ಹೋರಾಟ, ಅವ್ರು ಮಾಡ್ತಾ ಇರೋ ಹೋರಾಟದಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ಲಿಕ್ಕೆ ಸಾಧ್ಯತೆ ಇಲ್ಲ ಅಂತೇಳಿ. ಅವಾಗ ಈ ಒಂದು ಕರೆಯನ್ನು ಕೊಟ್ಟರು. ಏನಂತ? ಈಗ ನಿಜವಾದ ವಾ- ವಾಕ್ಯವನ್ನು ಹೇಳ್ಬೋದು, ಹೇಳಿ ಎದ್ದೇಳಿ, ಗುರಿ ಮುಟ್ಟುವವರೆಗೂ ನಿಲ್ಲಬೇಡಿ ಅಂತೇಳಿ. ಅವತ್ತು ಅವ್ರು ಕೊಟ್ಟಂತ ಧ್ಯೇಯ ವಾಕ್ಯವನ್ನ ಬಳಸ್ಕೊಂಡಂತ ಎಷ್ಟೋ ಯುವ ಜನತೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಧುಮುಕಿದ್ರು. ಕೇವಲ ಧುಮುಕಿದಷ್ಟೇ ಅಲ್ಲ, ತಮ್ಮ ಪ್ರಾಣವನ್ನ ಬಲಿದಾನವನ್ನು ಮಾಡಿದ್ರು ಅಲ್ವಾ?
ಸಿಪಿಐ ಯಶವಂತ ಬಿಸ್ನಳ್ಳಿ ಅವರು ಮಾತನಾಡಿ, ನಮ್ಮ ಭವಿಷ್ಯ ಒಳ್ಳೆಯದಾಗಬೇಕಾದರೆ ಗುಟ್ಕಾ, ತಂಬಾಕು, ಮದ್ಯ ಇತರೆ ದುಶ್ಚಟಗಳಿಂದ ದೂರವಿರಬೇಕು. ಪಾಲಕರು ಕಷ್ಟಪಟ್ಟು ಮಕ್ಕಳಿಗೆ ಶಿಕ್ಷಣ ಕೊಡಿಸಿ ಭವಿಷ್ಯ ರೂಪಿಸಲು ಮುಂದಾಗುತ್ತಾರೆ. ಅದನ್ನು ಅರಿತು ಜೀವನದಲ್ಲಿ ಮೌಲ್ಯಗಳನ್ನು ಅಳವಡಿಸಿಕೊಂಡು ಆದರ್ಶ ಬದುಕು ಕಟ್ಟಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಹಾಳು ಮಾಡಲಿಕ್ಕೆ ಎಲ್ಲಾ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಈ ಮಾದಕ ವಸ್ತುಗಳಿಂದ ಮತ್ತು ಸಾರಾಯಿ, ತಂಬಾಕು ಇವುಗಳಿಂದ ನಾವೆಲ್ಲ ದೂರ ಇರಬೇಕಾಗುತ್ತೆ, ನಮ್ಮ ಭವಿಷ್ಯ ಒಳ್ಳೇದಾಗಬೇಕಂದ್ರೆ. ಇದನ್ನ ನೀವು ಪರ್ಸನಲ್ ಆಗಿ ತಗೋಬೇಕು. ನೋಡಿ, ನಮ್ಮ ತಂದೆ ತಾಯಿ ಕಷ್ಟಪಟ್ಟು ಈಗ ಎಜುಕೇಶನ್ ಮಾಡುವಂಥದ್ದು ಎಷ್ಟು ಕಷ್ಟ ಇದೆ ಅಂತೇಳಿ ನೀವು ಗೊತ್ತಿರ್ಬೇಕು. ನೀವು ಅಡ್ಮಿಷನ್ ತಗೋಬೇಕಾದ್ರ, ಎಸ್ ಎಲ್ ಸಿ ಪಾಸ್ ಆಗ್ಬೇಕಾದ್ರೆ, ಪಿ ಯು ಸಿ ಪಾಸ್ ಆಗ್ಬೇಕಾದ್ರೆ, ಮತ್ತೆ ಈಗ ಅಡ್ಮಿಷನ್ ತಗೋಬೇಕಾದ್ರೆ ಎಷ್ಟು ಕಷ್ಟ ಇದೆ ಅಂತ ಹೇಳಿ ನಿಮ್ಗೆ ಗೊತ್ತಿರ್ಬೋದು. ಅಂಥದ್ರಲ್ಲಿ ನಿಮ್ಮ ತಂದೆ ತಾಯಿಗಳು ಎಷ್ಟು ಕಷ್ಟಪಟ್ಟು ನಿಮ್ಮನ್ನ ಈಗ ಈ ಪರಿಸ್ಥಿತಿಗೆ, ಅಂದ್ರೆ ಈ ಸ್ಕೂಲಿಗೆ, ಈ ಅಡ್ಮಿಷನ್ಗೆ, ಈ ಅಭ್ಯಾಸಕ್ಕೆ ಕಳಿಸಿ.
ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಮಹಾಂತೇಶ್ ಚೌಳಿಗೆ ಅವರು ಮಾತನಾಡಿದರು. ಪಿಎಸ್ಐ ಹನುಮಂತಪ್ಪ ತಳವಾರ್, ವಕೀಲರ ಸಂಘದ ತಾಲೂಕು ಅಧ್ಯಕ್ಷ ಸಂಗನಗೌಡ ಜಿ ಪಾಟೀಲ್, ಕಾರ್ಯದರ್ಶಿ ಆನಂದ್ ಡೊಳ್ಳಿನ್, ವಕೀಲರಾದ ರಮೇಶ್ ಪಿ, ಎನ್ ಟಿ ಮದ್ನಾಳ್ ಇನ್ನಿತರರು ಉಪಸ್ಥಿತರಿದ್ದರು.
ಕಾರ್ಯಕ್ರಮಕ್ಕೂ ಮುನ್ನ ಮಲ್ಲಯ್ಯ ವೃತ್ತದಿಂದ ಬಸವೇಶ್ವರ ವೃತ್ತದವರೆಗೆ ಜನಜಾಗೃತಿ ಜಾಥಾ ಕಾರ್ಯಕ್ರಮ ನಡೆಯಿತು. ಎಸ್ವಿಎಂ ಪ್ಯಾರಾಮೆಡಿಕಲ್ ಇನ್ಸ್ಟಿಟ್ಯೂಟ್ ಮತ್ತು ಬಿಜಿಎಸ್ ಪ್ಯಾರಾಮೆಡಿಕಲ್ ಇನ್ಸ್ಟಿಟ್ಯೂಟ್ ವಿದ್ಯಾರ್ಥಿಗಳು ಜಾಥಾದಲ್ಲಿ ಭಾಗವಹಿಸಿ ದುಶ್ಚಟಗಳಿಂದಾಗುವ ಪರಿಣಾಮಗಳ ಕುರಿತು ಘೋಷಣೆಗಳನ್ನು ಕೂಗಿ ಜನಜಾಗೃತಿ ಮೂಡಿಸಿದರು.